ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾನು ನಿಮಗೆ ಕುಳಿತು ಮಾಡ್ಕೊಳ್ತಕ್ಕಂಥ ಉಸಿರಾಟದ ವ್ಯಾಯಾಮದಲ್ಲಿ ಪಾರ್ಶ್ವಮುಖಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಪಾರ್ಶ್ವಮುಖಾಸನ ಉಸಿರಾಟವನ್ನು ಮಾಡೋದ್ರಿಂದ ನಮ್ಮ ಪ್ಯಾನ್ಕ್ರಿಯಾಸ್ ಅನ್ನ ಆಕ್ಟಿವೇಶನ್ ಮಾಡೋದ್ರ ಜೊತೆಗೆ ಸುಖಾಸನದಲ್ಲಿ ಕುಳಿತು ಮಾಡ್ತಕ್ಕಂಥ ಸುಲಭವಾದಂಥ ಒಂದು ವ್ಯಾಯಾಮ ಇದು. ಬನ್ನಿ ಮಾಡ್ಕೊಳ್ಳೋಣ ಈ ಒಂದು ವ್ಯಾಯಾಮವನ್ನ.
ಸಮಸ್ಥಿತಿಯಿಂದ ಸುಖಾಸನಕ್ಕೆ ಬಂದ್ಬಿಡಬೇಕು. ಸುಖಾಸನ ಸ್ಥಿತಿಯಿಂದ ನೋಡಿ, ನಿಮ್ಮ ಎಡಗೈಯನ್ನು ಸಪೋರ್ಟ್ ಮಾಡಿ, ಬಲಗೈಯಿಂದ ಅಥವಾ ಬಲಹಸ್ತದಿಂದ ನಿಮ್ಮ ಎಡ ಮಂಡಿಯನ್ನು ಹಿಡ್ಕೊಂಡು ಇನ್ಹೀಲ್ ಮಾಡ್ಕೊಳ್ತಾ ಹಾಗೆ ಒಂದು ಪಾರ್ಶ್ವಕ್ಕೆ ತಿರುಗಿಸ್ಕೊಳ್ಳೋದು. ಎಕ್ಸೇಲ್ ನೇರ, ಇನ್ಹೀಲ್ ಡೀಪ್ಲಿ, ಕೈಗಳನ್ನು ಸ್ವಲ್ಪ ಒತ್ತಡಗೊಳಿಸ್ಕೊಳ್ಬೇಕು. Exhale deeply, ಮಂಡಿಗಳನ್ನು ಸಪೋರ್ಟ್ ಮಾಡ್ಕೊಳ್ಳಿ, ಕೈಗಳನ್ನು ಒತ್ತಡಗೊಳಿಸಿ ಹೊಟ್ಟೆ ಭಾಗವನ್ನು ತಿರುಗಿಸ್ಕೊಳ್ಳಿ. ಹೀಗೆ ಪ್ರತಿ ಬಾರಿನೂ ಒಂದು ಪಾರ್ಶ್ವಕ್ಕೆ ತಿರ್ಕೊಂಡು ಮಾಡ್ಕೊಳ್ಳೋಣ. ಈಗ ಮತ್ತೊಂದು ಪಾರ್ಶ್ವ, ಬಲಗೈಯನ್ನು ಸಪೋರ್ಟ್ ಮಾಡಿ, ಎಡಗೈಯನ್ನು ಬಲಮಂಡಿಯಿಂದ ಹಿಡ್ಕೊಂಡು ಸೊಂಟ ನೇರ ಮಾಡ್ಕೊಳ್ಳಿ, ಮುಖ ನೇರ ಇರಲಿ, ದೇಹ ನೇರ. ಇನ್ಹೀಲ್ ಡೀಪ್ಲಿ, ದೀರ್ಘ ಉಸಿರನ್ನು ಪಡ್ಕೊಳ್ತಾ ಸ್ಟ್ರೆಚ್ ಮಾಡ್ಕೊಳ್ಳಿ ಹೊಟ್ಟೆ ಭಾಗದಿಂದ. Exhale deeply, inhale, exhale, inhale, exhale. ಹೀಗೆ ಪ್ರತಿದಿನ ಪಾರ್ಶ್ವ ಮುಖಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡಿಕೊಳ್ಳೋದ್ರಿಂದ ನಮ್ಮ ಮೆದೋಜೀರಕಾಂಗವನ್ನು ಉದ್ದೀಪನ ಮಾಡೋದ್ರ ಮುಖೇನ ನಮ್ಮ ದೇಹದಲ್ಲಿನ ಸಕ್ಕರೆ ಅಂಶವನ್ನು ನಿಯಂತ್ರಿಸ್ಕೊಳ್ಳೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.